ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ 1ನೇ ವಾರ್ಡ್ ಎಚ್.ಎಸ್. ಮಹದೇವ ಪ್ರಸಾದ್ ನಗರದಲ್ಲಿ ಮೂಲಭೂತ ಸೌಕರ್ಯ ಕಲ್ಪಿಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ಕಾವಲು ಪಡೆ ಕಾರ್ಯಕರ್ತರು ಪುರಸಭಾ ಮುಖ್ಯಾಧಿಕಾರಿ ವಸಂತಕುಮಾರಿ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಾವಲು ಪಡೆ ತಾಲೂಕು ಅಧ್ಯಕ್ಷರಾದ ಎ. ಅಬ್ದುಲ್ ಮಾಲಿಕ್ ಅವರು ಮಾತನಾಡಿ, ಮಹದೇವ ಪ್ರಸಾದ್ ಬಡಾವಣೆಯಲ್ಲಿ ಉದ್ಯಾನವನ ಪುನರ್ ನಿರ್ಮಾಣ ಹಾಗೂ ಮಹದೇವ ಪ್ರಸಾದ್ ನಾಮಫಲಕವಿರುವ ಪುತ್ಥಳಿಕೆಯನ್ನು ನಿರ್ಮಿಸಬೇಕು. ಬಡಾವಣೆಯಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ವಾರ್ಡಿನ ಸಾರ್ವಜನಿಕ ಬಂಧುಗಳಿಗೆ ಹಾಗೂ ಮಕ್ಕಳಿಗೆ ಶುದ್ಧ ಗಾಳಿ ಸೇವಿಸಿ ಆರೋಗ್ಯ ಕಾಪಾಡಲು ಪುರಸಭೆ ವತಿಯಿಂದ ಮುಂದಾಗಬೇಕು ಮತ್ತು ಮಹದೇವ ಪ್ರಸಾದ್ ಅವರ ಕೊಡುಗೆ ಸ್ಮರಿಸಿ ಅವರ ಹೆಸರಿನಲ್ಲಿ ನೂತನ ನಾಮಫಲಕ ನಿರ್ಮಿಸಬೇಕೆಂದು ಪುರಸಭೆ ಮುಖ್ಯಾಧಿಕಾರಿಗಳಾದ ವಸಂತಕುಮಾರಿ ಅವರಿಗೆ ಮನವಿ ಸಲ್ಲಿಸಿದರು.
ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ಮಾನ್ಯ ಪುರಸಭೆ ಮುಖ್ಯಾಧಿಕಾರಿಗಳಾದ ವಸಂತಕುಮಾರಿ ಮೇಡಮ್ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ವಿಷಯ: ಗುಂಡ್ಲುಪೇಟೆ ಪಟ್ಟಣದ 1ನೇ ವಾರ್ಡ್ ಎಚ್.ಎಸ್. ಮಹದೇವ್ ಪ್ರಸಾದ್ ನಗರದಲ್ಲಿ ಉದ್ಯಾನವನ ಪುನರ್ನಿರ್ಮಾಣ ಹಾಗೂ ಮಹದೇವ್ ಪ್ರಸಾದ್ ನಾಮಫಲಕ ಇರುವ ಆರ್ಚನ್ನು ನಿರ್ಮಿಸಿ ವಾರ್ಡಿನ ಸಾರ್ವಜನಿಕ ಬಂಧುಗಳು ಹಾಗೂ ಮಕ್ಕಳಿಗೆ ಶುದ್ಧ ಗಾಳಿ ಸೇವಿಸಿ ಆರೋಗ್ಯ ಕಾಪಾಡಲು ಪುರಸಭೆ ವತಿಯಿಂದ ಸಹಕರಿಸಬೇಕು. ಪಾರ್ಕ್ ನಿರ್ಮಾಣ ಮಾಡಿ ಸಹಕರಿಸಬೇಕು ಮತ್ತು ಮಹದೇವ್ ಪ್ರಸಾದ್ ನಗರ ಕೊಡುಗೆ ಸ್ಮರಿಸಿ ಅವರ ಪುತ್ಥಳಿ ನಿರ್ಮಾಣ ಮಾಡಬೇಕೆಂದು ಸಾರ್ವಜನಿಕರ ಪರವಾಗಿ ನಮ್ಮ ಸಂಘಟನೆ ವತಿಯಿಂದ ಮಾನ್ಯ ಮುಖ್ಯಾಧಿಕಾರಿಗಳಾದ ವಸಂತಕುಮಾರಿ ಮೇಡಮ್ ಅವರಿಗೆ ನಾವು ಮನವಿಯನ್ನು ಸಲ್ಲಿಸುವ ಮುಖಾಂತರ ಅವರಿಗೆ ಮನವಿಯನ್ನು ಮಾಡ್ಕೊತಾ ಇದ್ದೀವಿ.
ನಾವು ಈಗಾಗಲೇ ಸಭೆಯಲ್ಲಿ ಪಾರ್ಕನ್ನು ನಾವು ಈಗ ಬಜೆಟಲ್ಲೂ ಕೂಡ ನಾವು ಪಾರ್ಕನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶನ ಇಟ್ಕೊಂಡಿದ್ದೀವಿ. ಖಂಡಿತ ಇವ್ರ ಮನವಿಯನ್ನು ಪರಿಶೀಲನೆ ಮಾಡಿ ಇವ್ರು ಏನು ಹೇಳಿದಾರೋ, ಮಹದೇವ್ ಪ್ರಸಾದ್ ಅವರ ಒಂದು ಪುತ್ಥಳಿ ಆಗಿರ್ಬೋದು, ಪಾರ್ಕ್ದಾಗಿರ್ಬೋದು, ಕುಡಿಯೋ ನೀರಿಂದಾಗಿರ್ಬೋದು, ಖಂಡಿತ ನಾವು ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ಕ್ರಮ ವಹಿಸ್ತೀವಿ.